Hi friends, welcome back to my channel. ನಮ್ಮ ಇಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ, ದೇವಕಿ ಹಾಗೂ ಯಶೋದೆಯರ ಬಗ್ಗೆ ಪ್ರಸ್ತಾಪಿಸುತ್ತಿದ್ದೇವೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಶ್ರೀಕೃಷ್ಣನಿಗೆ ಇಬ್ಬರು ತಾಯಂದಿರು, ಒಬ್ಬಳು ದೇವಕಿ ಹಾಗೂ ಇನ್ನೊಬ್ಬಳು ಯಶೋದೆ ಎಂದು ನಮಗೆಲ್ಲರಿಗೂ ತಿಳಿದಿದೆ. ದೇವಕಿ ಕೃಷ್ಣನಿಗೆ ಜನ್ಮ ನೀಡಿದಳು. ಆದರೆ ತಾಯಿ ಯಶೋದೆ ಅವನನ್ನು ಪ್ರೀತಿಯಿಂದ ಸಾಕಿ ಸಲುಹಿದಳು. ದೇವಕಿ ಮಥುರಾದ ರಾಜ ಕಂಸನ ತಂದೆ ಮಹಾರಾಜ ಉಗ್ರಸೇನನ ಸಹೋದರ ದೇವಕನ ಮಗಳು. ಮದುವೆಗೆ ಮುನ್ನ ಕಂಸ ತನ್ನ ಸೋದರ ಸಂಬಂಧಿಯನ್ನು ತುಂಬ ಪ್ರೀತಿಸುತ್ತಿದ್ದ. ದೇವಕಿ ದೇವರುಗಳ ತಾಯಿಯಾದ ಅದಿತಿಯ ಅವತಾರ ಎಂದು ಹೇಳಲಾಗುತ್ತದೆ. ಅವಳು ವಸುದೇವನನ್ನು ಮದುವೆಯಾಗಿದ್ದಳು. ಆದ್ದರಿಂದ ಕೃಷ್ಣನ ಒಂದು ಹೆಸರನ್ನು ದೇವಕೀನಂದನ ಮತ್ತು ವಾಸುದೇವ ಎಂದು ಸಹ ಕರೆಯುವುದುಂಟು. ಹೀಗಿರುವಾಗ ದೇವಕಿ ವಸುದೇವನ ವಿವಾಹ ಸಮಾರಂಭದ ನಂತರ ನವವಿವಾಹಿತರನ್ನು ಮಥುರಾಕ್ಕೆ ಕರೆದೊಯ್ಯಲು ಕಂಸ ಸ್ವಯಂ ಸೇವಕನಾಗಿ ಅವರ ರಥವನ್ನು ಓಡಿಸುತ್ತಿದ್ದನು. ಆದರೆ ಅಲ್ಲಿಂದ ಯಾವುದೋ ಅಶರೀರವಾಣಿ ಭವಿಷ್ಯ ನುಡಿಯಿತು. ಅದು ಹೀಗಿದ್ದಿತು: ದೇವಕಿಯ ಎಂಟನೆಯ ಮಗು ಕಂಸನ ಮರಣವಾಗಿ ಪರಿಣಮಿಸುತ್ತದೆ ಎಂದು. ಕೋಪಗೊಂಡ ಕಂಸನು ದೇವಕಿಯನ್ನು ಕೊಲ್ಲಲು ಎದ್ದನು. ಆದರೆ ವಸುದೇವನು ತಡೆದು ಅವರ ಪ್ರತಿ ಮಗುವನ್ನು ಕಂಸನಿಗೆ ಒಪ್ಪಿಸುವುದಾಗಿ ಭರವಸೆ ನೀಡಿದನು. ನಂತರ ಅವನು ಅವನನ್ನು ಕೊಲ್ಲುವನು ಎಂದು. ದೇವಕಿ ಮತ್ತು ವಸುದೇವನನ್ನು ಸೆರೆಮನೆಗೆ ನೂಕಿದನು. ಆಕೆಯ 6 ಮಕ್ಕಳನ್ನು ನಿರ್ದಾಕ್ಷಿಣ್ಯವಾಗಿ ಕೊಂದನು. ಏಳನೆಯ ಮಗು ಬಲರಾಮನು ದೈವಿಕ ಇಚ್ಛೆಯಿಂದ ವಸುದೇವನ ಇತರ ಹೆಂಡತಿಯರಲ್ಲಿ ಒಬ್ಬಳಾದ ರೋಹಿಣಿಯ ಗರ್ಭಾಶಯಕ್ಕೆ ವರ್ಗಾಯಿಸಲ್ಪಟ್ಟ. ತಮ್ಮ ಎಂಟನೆಯ ಮಗುವಾಗಿ ಶ್ರೀಕೃಷ್ಣನ ಜನನವಾಯಿತು. ನಂತರ ವಸುದೇವನು ಆಗಲೇ ಜನಿಸಿದ ಮಗುವನ್ನು ಕರೆದೊಯ್ದು ತನ್ನ ಸ್ನೇಹಿತ ನಂದ ಹಾಗೂ ಯಶೋದೆಯರಿಗೆ ಒಪ್ಪಿಸಿ ಅವರಿಗೆ ಜನಿಸಿದ ಮಗಳನ್ನು ತಾನು ಕರೆತಂದನು. ನಂತರ ಶ್ರೀಕೃಷ್ಣ ಬೃಂದಾವನದಲ್ಲಿ ಯಶೋದೆ ಹಾಗೂ ನಂದರೊಟ್ಟಿಗೆ ಬೆಳೆದು ಕಂಸನನ್ನು ವಧೆ ಮಾಡಿದನು. ದೇವಕಿ ಮತ್ತು ವಸುದೇವರ ಸೆರೆವಾಸವು ಕಂಸನ ಮರಣದ ನಂತರ ಕೊನೆಗೊಂಡಿತು. ಸೆರೆವಾಸದ ನಂತರ ದೇವಕಿಯು ತನ್ನ ಮಗನಾದ ಶ್ರೀಕೃಷ್ಣನನ್ನು ಹೀಗೆ ಪ್ರಶ್ನಿಸಿದಳು: ಕೃಷ್ಣ, ನೀನೇ ಸರ್ವಾಂತರ್ಯಾಮಿ ಎಂದು ನಿನಗೆ ತಿಳಿದಿತ್ತು. ಹೀಗಿದ್ದಲ್ಲಿ ನನಗೆ ನಿನ್ನ ಪ್ರೀತಿ ಈ ಜನ್ಮದಲ್ಲಿ ಸಿಗಲಿಲ್ಲವೇಕೆ? ತಾಯ್ತನದ ಪ್ರೀತಿಯನ್ನು ನೀನು ನನಗೆ ಕೊಡಬಹುದಿತ್ತು ಎಂದು ಗೋಗರೆದಳು. ಶ್ರೀಕೃಷ್ಣ ಇದಕ್ಕೆ ಪ್ರತಿಯಾಗಿ ಉತ್ತರಿಸಿದನು: ತಾಯಿ, ನಿನ್ನ ಹಿಂದಿನ ಜನ್ಮದಲ್ಲಿ ನೀನು ಕೈಕೇಯಿಯಾಗಿದ್ದೆ, ಅಂದರೆ ಶ್ರೀರಾಮನ ತಾಯಿ ಕೈಕೇಯಿ. ಆ ಜನ್ಮದಲ್ಲಿ ನೀನು ನನ್ನನ್ನು ವನವಾಸಕ್ಕೆ ದೂಡಿ ಕೌಸಲ್ಯ ತಾಯಿಯಿಂದ ಪ್ರೀತಿಯನ್ನು ಕಸಿದುಕೊಂಡಿದ್ದೆ. ಆದರೆ ನಾನು ವನವಾಸದಿಂದ ಹಿಂತಿರುಗಿದಾಗ ನಿನ್ನಲ್ಲಿ ಪಶ್ಚಾತ್ತಾಪ ಎದ್ದು ಕಾಣುತ್ತಿತ್ತು ಹಾಗೂ ನೀನು ನನ್ನನ್ನು, ಮಗು, ನೀನು ಮುಂದಿನ ಜನ್ಮದಲ್ಲಿ ನನ್ನ ಗರ್ಭದಿಂದ ಹೊರಬಂದು ನಿನ್ನ ತಾಯಿಯಾಗುವ ಸೌಭಾಗ್ಯವನ್ನು ನನಗೆ ಕೊಡು ಎಂದು ಕೇಳಿದ್ದೆ. ಹೀಗಾಗಿ ಮುಂದಿನ ಜನ್ಮದಲ್ಲಿ ನಾನು ತಾಯಿ ಕೈಕೇಯಿಯ ಗರ್ಭದಲ್ಲಿ ಜನ್ಮ ತೆಗೆದುಕೊಳ್ಳುತ್ತೇನೆ ಎಂದು ನಿನಗೆ ಭಾಷೆ ಕೊಟ್ಟಿದ್ದೆ. ಆದರೆ ತಾಯಿ ಕೌಸಲ್ಯಾಳನ್ನು ನೋಯಿಸಲು ನನಗೆ ಇಷ್ಟವಿರಲಿಲ್ಲ. ಆದ್ದರಿಂದ ಕೌಸಲ್ಯಾಳಿಗೆ ಹೋಗಿ ನಾನು ಕೈಕೇಯಿಯ ಗರ್ಭದಿಂದ ಜನ್ಮ ತಾಳಿದರೂ ನಿನ್ನ ಸ್ವಂತ ಮಗನೆಂದು ಕರೆಯಲ್ಪಡುತ್ತೇನೆ ಎಂದು ವರ ನೀಡಿದೆ. ಹೀಗಾಗಿ ಈ ಜನ್ಮದಲ್ಲಿ ತಾಯಿ ಕೈಕೇಯಿಯು ದೇವಕಿಯಾಗಿಯೂ ಹಾಗೂ ಕೌಸಲ್ಯ ತಾಯಿಯು ಯಶೋದೆಯಾಗಿಯೂ ತಮ್ಮ ಪೂರ್ವಜನ್ಮದ ಕರ್ಮ ಅನುಸಾರವಾಗಿ ಜನ್ಮ ತಾಳಿದರು ಎಂದು ತಿಳಿಸಿದನು. ಸೊ ಫ್ರೆಂಡ್ಸ್, ಕರ್ಮ ಕಾಣಲ್ಲ, ಆದರೆ ಕಾಡದೆ ಬಿಡಲ್ಲ. Thank you.